ಇಲ್ಲಿ ಅಡ್ಡೂರು ಗ್ರಾಮದಲ್ಲಿ ಪಾಕಿಸ್ತಾನ ಆಗಿದೆ ಹೇಳುವುದಕ್ಕೆ ಯಾವ ಕಾರಣಗಳನ್ನಾದರೂ ಇವರು ಸರ್ಕಾರದ ಗಮನ ಸೆಳೆದಿದ್ದಾರಾ? ಇಲ್ಲ, ಇದೆಲ್ಲವೂ ಒಂದು ಬಾಲಿಶ ಹೇಳಿಕೆ ಅಂತ ಆದರೆ ಸನ್ಮಾನ್ಯ ಭರತ್ ಶೆಟ್ಟಿ ಅವರೇ, ದಯವಿಟ್ಟು ನೀವು ಭಾರತೀಯರ ಕ್ಷಮೆ ಕೇಳಬೇಕು. ಮಂಗಳೂರು ನಗರದ ಒಳಗೆ ಒಂದು ಮಿನಿ ಪಾಕಿಸ್ತಾನ ಇದೆ ಅಂತ ಆದರೆ ಅದಕ್ಕೆ ಕಾರಣ ಯಾರು? ಪ್ರಧಾನಮಂತ್ರಿ ಮತ್ತು ಅಮಿತ್ ಶಾ. ಈ ನಾಲ್ಕು ಬೂತಲ್ಲಿ ಒಂದು ಸಾವಿರದ ಓಟನ್ನು ನೀವು ತಗೊಂಡಿದ್ದೀರಲ್ಲ, ಅವರು ಪಾಕಿಸ್ತಾನಿಯರ? ಅಲ್ಲಿ ಯಾರೊಬ್ರು ಲೇಡಿ ಕ್ಯಾಂಡಿಡೇಟ್ ಭರತ್ ಶೆಟ್ಟಿಯ ವಿರುದ್ಧ ಒಬ್ರು ಲೇಡಿ ಶೆಟ್ಟಿ ಅಂತೆ, I don't know, ಅವರು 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 ಏನೋ ಶುರು ಮಾಡ್ಕೊಂಡಿದ್ದಾರಂತೆ. ಯಾಕ್ರೀ ನಮ್ಮ ತಲೆ ತಿಂತೀರಿ? ಇವರು ಐವನ್ನ ಮನೆಗೆ ಕಲ್ಲು ಹೊಡೆದ ಮೇಲೆ ರಿಯಾಕ್ಷನ್ ಹೇಗೆ ಕೊಟ್ಟದ್ದು ಇವರು? ನಿಮ್ಮ ಲೀಡರ್ಗಳು ಪ್ರವೋಕ್ ಮಾಡ್ತಾರೆ ಅಂತ ನೀವು ಏನೇನೋ ಮಾಡ್ಲಿಕ್ಕೆ ಹೋಗಬೇಡಿ. ಯಾವ ಲೀಡರ್ಗಳು ಯಾರ ಸಹಾಯಕ್ಕೂ ಬರುವುದಿಲ್ಲ. ದಯವಿಟ್ಟು ರಾಜಕೀಯವನ್ನು ರಾಜಕೀಯವಾಗಿ ಮಾಡಿ. ಮತ್ತು ಐವನ್ ಡಿಸೋಜರ್ ಅವರ ವಿರುದ್ಧ ಪ್ರತಿಭಟನೆ ಮಾಡುವ ಸ್ವಾತಂತ್ರ್ಯ ಹಕ್ಕು ಅವರಿಗಿದೆ, ನಾವು ಅದನ್ನು ತಡೆಯುವುದಿಲ್ಲ. ಸನ್ಮಾನ್ಯ ಶಾಸಕರಾದಂಥ ಭರತ್ ಶೆಟ್ಟಿ ಅವರು ಮೊನ್ನೆ ಒಂದು ಹೇಳಿಕೆ ಕೊಟ್ಟರು. ಹೊಯ್ಗೆ ವಿಷಯದಲ್ಲಿ ಗುರುಪುರ ಗ್ರಾಮದ ಅಡ್ಡೂರು ಗ್ರಾಮವನ್ನು ಮಿನಿ ಪಾಕಿಸ್ತಾನ ಅಂತ ಹೇಳಿದರು. ಇಲ್ಲಿ ಈಗ ನಾನು ನೇರವಾಗಿ ಭರತ್ ಶೆಟ್ಟಿ ಅವರ ಹತ್ರ ಒಬ್ಬ ಶಾಸಕರಾಗಿ ಕೆಲವೊಂದು ಪ್ರಶ್ನೆಗಳನ್ನು ಅವರಿಗೆ ನಾವು ಕೇಳಬೇಕಾಗಿದೆ. ನಿಮ್ಮ ಸರ್ಕಾರ ಇದ್ದಾಗ ಭರತ್ ಶೆಟ್ಟರೆ ಐವತ್ತು ಕೋಟಿ ರೂಪಾಯಿ ಹಸಿರು ಪೀಠದಿಂದ ದಂಡ ಆಗಿದೆ. ಅದು ಹೊಯ್ಗೆ ತೆಗಿಲಿಕ್ಕೆ ಒಬ್ಬ ವಿರುದ್ಧ ಸಾಮಾಜಿಕ ಕಾರ್ಯಕರ್ತರೊಬ್ಬರು ಹಸಿರು ಪೀಠಕ್ಕೆ ಹೋದ ಕೇಸ್. ಇದರ ಕಾಂಟ್ರಾಕ್ಟರ್ ಯಾರಾಗಿದ್ರು ಅಂತ ನನಗೆ ಗೊತ್ತಿಲ್ಲ, ನೀವು ಹೇಳಬೇಕು ಮುಂದಿನ pressmeet. ಅದೇ ರೀತಿ ಬಜ್ಪೆಯಲ್ಲಿ ಕೆಂಪು ಕಲ್ಲು ಗಣಿಗಾರಿಕೆ ಒಂದು ಕೇಸ್ ದಾಖಲಾಗಿದೆ ಒಂದು ಹತ್ತು ದಿವಸದ ಹಿಂದೆ. ಅದರದ್ದು ಕಾಂಟ್ರಾಕ್ಟ್ ಯಾರು ಅಂತಲೂ ನಮಗೆ ಮಾಹಿತಿ ಇಲ್ಲ, ಅದು ನೀವು ಹೇಳಬೇಕು ಯಾರು ಅಂತ. ಮೂರನೇದು, ಅತ್ಯಪಾಡಿಯಲ್ಲಿ ಸುನಿಲ್ ಬಜಿಲ್ಕೇರಿಯವರು ಒಂದು ಹೋರಾಟ ಮಾಡ್ತಾರೆ ಮರಳುಗಾರಿಕೆ ವಿರುದ್ಧ. ರೈಲ್ವೆ ಮಂತ್ರಿಗೆ ದೂರ ಹೋಗ್ತದೆ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತದೆ. ಸನ್ಮಾನ್ಯ ಭರತ್ ಶೆಟ್ಟಿ ಅವರು ಯಾವ ಕ್ರಮ ತಗೊಂಡಿದ್ದಾರೆ ಅಂತ ಅವರು ಮುಂದೆ ಜನರಿಗೆ ಮಾಹಿತಿಯನ್ನು ಕೊಡಬೇಕು. ಇದರ ಜೊತೆಗೆ ಗುರುಪುರ ಬ್ರಿಡ್ಜ್ ಎರಡೂ ಕಡೆ ಹೊಯ್ಗೆಯನ್ನು ಅಕ್ರಮವಾಗಿ ರಾಶಿ ಹಾಕಿದಾರಲ್ಲ, ಅದರ ವಿರುದ್ಧ congress ಕಾರ್ಯಕರ್ತರೇ ದೂರು ಸಲ್ಲಿಸಿದ್ದಾರೆ. congress ಕಾರ್ಯಕರ್ತರೇ ದೂರು ಸಲ್ಲ, ಯಾಕೆಂದರೆ ನೇರವಾಗಿ ಎಲ್ಲರೂ ಹೇಳುದು ಅಲ್ಲಿ ಎಲ್ಲ ಪಾರ್ಟಿಯವರು ಇದ್ದಾರೆ ಅಂತ ಒಂದು ಒಂದು ತೇಲು ಬಿಡುವ ಹೇಳಿಕೆಗಳನ್ನು ಕೊಟ್ಟು ಬಿಡ್ತಾರೆ. ನಾವು congress ಕಾರ್ಯಕರ್ತರು ಇದ್ದಿರ್ಬೋದು ಅಲ್ಲಿ, ಆದರೆ ನಾವು ಅದನ್ನು ನಿಲ್ಲಿಸಿದ್ದೇವೆ, ನಾವು ಅದಕ್ಕೆ ದೂರು ಕೊಡ್ತಾ ಇದ್ದೇವೆ. ಗಣಿಗಾರಿಕೆ ಇಲಾಖೆಯಲ್ಲಿ ದೂರಿದೆ, ಇದು ನಮ್ಮ ಸೈಡಿಂದ. ಈಗ ಭರತ್ ಶೆಟ್ಟರು ಹೇಳಬೇಕು, ನಮ್ಮ ಮೇಲೆ ಆರೋಪ ನೀವು ಮಾಡಿದ್ರಲ್ಲ, ಈಗ ನಾವು ಹೀಗೆ ಜಗಳ ತೆಕ್ಕೊಂಡು ಮಾತಾಡ್ತಾ ಮಾತಾಡ್ತಾ ಹೋದರೆ ಮತ್ತೆ ಕತ್ತಿಗಾಳಗಕ್ಕೆ ಇಳಿತಾರೆ. ಅದು ಯಾರು ಇಳಿಯೋದು? ಯುವಕರು ಇಳಿಯೋದು. ಭರತ್ ಶೆಟ್ಟರೆ, ನಾನು ಬರೋದಿಲ್ಲ, ಇಲ್ಲಿ ಕೂತವ್ರು ಯಾರು ಬರೋದಿಲ್ಲ. ನಾವು ಅದಕ್ಕೆ congress ನವರು ಸ್ಪಷ್ಟವಾಗಿ ವೇದಿಕೆಯಲ್ಲಿ ಹೇಳ್ತಾ ಇದ್ದೇವೆ, ಇದನ್ನು ನಿಲ್ಲಿಸಿ. ನಾವು ಕೂಡ ನಿಯಂತ್ರಣ ಹೇರಿಕೊಳ್ತಾ ಇದ್ದೇವೆ, ಸ್ವಯಂ ನಿಯಂತ್ರಣ ಹೇರಿಕೊಳ್ತಾ ಇದ್ದೇವೆ, ನೀವು ಹೇರಿಕೊಳ್ಳಿ ಅಂತ. ಆದರೆ ಅವರು ಕೇಳ್ತಾ ಇಲ್ಲ.
ಈ ಪಾಕಿಸ್ತಾನ ಇದೆಲ್ಲ ಬೇಕಿತ್ತ? ಈಗ ನಾನೊಂದು ಮಿನಿ ಪಾಕಿಸ್ತಾನ ಅಂದರೆ ಏನರ್ಥ? ಸವರ್ನಿಟಿ ಆಫ್ the ಕಂಟ್ರಿಯನ್ನು ಅವರು ಕ್ವಶನ್ ಮಾಡಿದಾಗ ಅಲ್ಲ ಒಬ್ಬ ಶಾಸಕ, ಭಾರತದ ಸಮಗ್ರತೆಯ ಬಗ್ಗೆ ಒಬ್ಬ ಶಾಸಕನಿಗೆ ಸಂಶಯ ಇದೆ, ಮಂಗಳೂರು ನಗರದ ಒಳಗೆ ಒಂದು ಮಿನಿ ಪಾಕಿಸ್ತಾನ ಇದೆ ಅಂತ ಆದರೆ ಅದಕ್ಕೆ ಕಾರಣ ಯಾರು? ಪ್ರಧಾನಮಂತ್ರಿ ಮತ್ತು ಅಮಿತ್ ಶಾ ಅವರು ಕಾರಣರಾಗ್ತಾರೆ. ಈ ದೇಶದ ಎಲ್ಲ ಕೇಂದ್ರ ಸರ್ಕಾರದ ಎಲ್ಲ ಇಂಟೆಲಿಜೆನ್ಸ್, ರಕ್ಷಣಾ ಖಾತೆ, ಸೈನಿಕರು ಜೊತೆಗೆ ಗೃಹ ಖಾತೆಗೆ ಅವರು ಮಾಡಿದ ಅವಮಾನ. ಪ್ರತಿಯೊಬ್ಬ ಭಾರತೀಯರಿಗೂ ಇದೊಂದು ಅಪಮಾನದ ಹೇಳಿಕೆ. This such Pakistan, ಅದು ಪಾಕಿಸ್ತಾನ, ಇಲ್ಲಿ ಪಾಕಿಸ್ತಾನ ಹೇಳುವ the repeated statement of the Sangh Parivar is an insult to the every citizen of the country. ಹಾಗಿದ್ರೆ ಇವ್ರು ಏನು ಮಾಡ್ತಾಯಿದ್ರು? ಇವ್ರು ಯಾವ ರಿಪೋರ್ಟನ್ನು ಇವರು ಕೊಟ್ಟಿದ್ದಾರೆ? Is an M L A, elected M L A. ಯಾವ ರಿಪೋರ್ಟನ್ನು ಇವರು ಸರ್ಕಾರಕ್ಕೆ ಕೊಟ್ಟಿದ್ದಾರೆ? ಇಲ್ಲಿ ಅಡ್ಡೂರು ಗ್ರಾಮದಲ್ಲಿ ಪಾಕಿಸ್ತಾನ ಆಗಿದೆ ಹೇಳುವುದಕ್ಕೆ ಯಾವ ಕಾರಣಗಳನ್ನಾದರೂ ಇವರು ಸರ್ಕಾರದ ಗಮನ ಸೆಳೆದಿದ್ದಾರಾ? ಜಿಲ್ಲಾಡಳಿತದ ಗಮನವನ್ನು ಸೆಳೆದಿದ್ದಾರಾ? ಇಲ್ಲ, ಇದೆಲ್ಲವೂ ಒಂದು ಬಾಲಿಶ ಹೇಳಿಕೆ ಅಂತ ಆದರೆ ಸನ್ಮಾನ್ಯ ಭರತ್ ಶೆಟ್ಟಿ ಅವರೇ, ದಯವಿಟ್ಟು ನೀವು ಭಾರತೀಯರ ಕ್ಷಮೆ ಕೇಳಬೇಕು. ಇದ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ, ನಿಮ್ಮ ಮೇಲೆ ದೂರು ದಾಖಲಿಸ್ತೇವೆ. It is as a law student it is impractical. I know that it won't comes under the any section. But ಇದನ್ನು ಈ ಈ ಈ ಭಾವನಾತ್ಮಕ ಪ್ರಚೋದನೆಯನ್ನು ಯಾಕೆ ಮಾಡ್ತೀರಿ ನೀವು? ನಾಲ್ಕು ಬೂತ್ ಇದೆ ಭರತ್ ಶೆಟ್ಟಿ ಅಡ್ಡೂರಲ್ಲಿ. ಈ ನಾಲ್ಕು ಬೂತಲ್ಲಿ ಒಂದು ಸಾವಿರದ ಓಟನ್ನು ನೀವು ತಗೊಂಡಿದ್ದೀರಲ್ಲ, ಅವರು ಪಾಕಿಸ್ತಾನಿಯರ? You want to call them your voters as a Pakistanis? ನೀವು ಯಾವುದೋ ಕೋಪ, ಯಾರ ಮೇಲೋ ಕೋಪ, ಯಾರ್ಯಾರ ಮೇಲೋ ಯಾಕೆ ತೀರಿಸ್ತೀರಿ? ಸಮಸ್ಯೆ ಏನಾಗಿದೆ ಅಂದರೆ, it's A quite ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೇನೆ ನಾನು. ಮಂಗಳೂರು ಮತ್ತು ಸುರತ್ಕಲ್ ಕ್ಷೇತ್ರದ ಎಮ್ ಎಲ್ ಎಗಳು ಮಾತ್ರ ಯಾಕೆ ಈ ರೀತಿ ಅಗ್ರೆಸಿವ್ ಆಗಿ ಮಾತಾಡ್ತಾ ಇದ್ದಾರೆ ಅಂತ. ಕರಾವಳಿ ಭಾಗದಲ್ಲಿ ಹದಿಮೂರು ಜನ ಶಾಸಕರಿದ್ದಾರೆ ಅಲ್ವಾ? ಹದಿಮೂರರಲ್ಲಿ ನಮ್ಮದು ಖಾದರ್ ಮತ್ತು ಪುತ್ತೂರಿದು ಅಶೋಕ್. ಯಾಕೆ ಬಂಟ್ವಾಳದವರು ಮಾತಾಡೋದಿಲ್ಲ, ಮೂಡುಬಿದ್ರೆಯಲ್ಲೂ ಮಾತಾಡೋದಿಲ್ಲ, ಸುಳ್ಯದವರು ಮಾತಾಡೋದಿಲ್ಲ? ಯಾ ಯಾಕೆ ಯಾಕೆಂತಂದರೆ it is a internal politics of the B J P is disturbed Mister Kamath and Bharath Shetty. ಏನಾಗಿದೆ ಅಂದರೆ, ನಮ್ಮ ಎಂ ಪಿ ಅವರೊಟ್ಟಿಗೆ ನಂದನ ಮಲ್ಯ ಅಂತೇಳಿ ಹೊಸ ಕ್ಯಾಂಡಿಡೇಟ್ ಹೇಳಿ ಆಲ್ಮೋಸ್ಟ್ ಅವರು ತಿರುಗಾಡ್ಲಿಕ್ಕೆ ಶುರು ಮಾಡಿ ಆಗಿದೆ.
ಸೊ ಇವರಿಗೆ ಕೋಪ ಅಲ್ಲಿದೆ. ಇವರು ಇಲ್ಲಿ ಏನಾದರೂ ಒಂದು ಎಬ್ಬಿಸಿ ಹಾಕುವಂತ ನಮ್ಮ ಮೇಲೆ ಹಾರೋದು, ಮುಸ್ಲಿಮರ ಮೇಲೆ ಹಾರೋದಂತೆ, ಕ್ರಿಶ್ಚಿಯನ್ರ ಮೇಲೆ ಹಾರೋದಂತೆ. ಅಲ್ಲಿ ಯಾರೋ ಒಬ್ರು ಲೇಡಿ ಕ್ಯಾಂಡಿಡೇಟ್ ಭರತ್ ಶೆಟ್ಟಿಯ ವಿರುದ್ಧ ಒಬ್ರು ಲೇಡಿ ಶೆಟ್ಟಿ ಅಂತೆ, I don't know, ಅವರು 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 ಏನೋ ಶುರು ಮಾಡ್ಕೊಂಡಿದ್ದಾರಂತೆ, ಅವ್ರಿಗೆ ಅಲ್ಲಿ ಇರಿಸು ಮಿರಿಸು. ಸೊ ನಾನಿದ್ದೇನೆ, ನಾವು ಯಾರು ಫ್ರಂಟಲ್ಲಿದ್ದೇವೆ ಅಂತ ತೋರಿಸಲಿಕ್ಕೆ ಯಾಕ್ರೀ ನಮ್ಮ ತಲೆ ತಿಂತೀರಿ? ಜನರಿಗೆ ಯಾಕೆ ಡಿಸ್ಟರ್ಬ್ ಮಾಡ್ತೀರಿ? ನಮ್ಮ ನಿನ್ನೆ I met ಅವರ ಲೀಡರ್ ಹರಿಪ್ರಸಾದ್ ಅವ್ರು ಹೇಳಿದರು, ಈ ಬೈಗಳಿಗೆಲ್ಲ ತಿರುಗೇಟ್ ಕೊಡ್ಲಿಕ್ಕೆ ಹೋಗ್ಬಿಟ್ಟು ಅದು ನೆವರ್ ಎಂಡಿಂಗ್ ಹೆಗಡೆ ಅವರೇ. ಈಗ ನಾವು ಪದೇ ಪದೇ ಹೇಳ್ತೇವೆ ಕಾರ್ಯಕರ್ತರಿಗೆ, ಹಿಂಸಾತ್ಮಕ ಪ್ರಚೋದನೆಗಳಿಗೆ ಹೋಗಬೇಡಿ ಅಂತ ನಿನ್ನೆ ಕೂಡ ಹೇಳಿದ್ದೇವೆ, ಪ್ರೆಸ್ ಮೀಟಲ್ಲಿ ಹೇಳ್ತೇವೆ. ಇವರು ಐವನ್ನ ಮನೆಗೆ ಕಲ್ಲು ಹೊಡೆದ ಮೇಲೆ ರಿಯಾಕ್ಷನ್ ಹೇಗೆ ಕೊಟ್ಟದ್ದು ಇವರು? ಐವನ್ನ ತಲೆಗೆ ಬೂರೊಡಿತ್ತುಂಟು, ಐವನ್ನ ತಲೆಗೊಡಿಬೇಕಿತ್ತು, ಅದು ಲೇಟಾಯಿತು, ನಾವು ಚಪ್ಪಲಿಯಲ್ಲಿ ಹೊಡಿತೇವೆ, ಯಾರನ್ನು ಪ್ರವೋಕ್ ಮಾಡೋದು ನೀವು? ನಾನು ಹೇಳ್ತಾ ಇದ್ದೇನೆ ಬಿ ಜೆ ಪಿಯ ಪರಿವಾರದ ಯುವ ಕಾರ್ಯಕರ್ತರಿಗೆ, ನಾವು congress ಕಾರ್ಯಕರ್ತರಿಗೆ ಮತ್ತೆ ಮತ್ತೆ ಎಚ್ಚರಿಕೆಯನ್ನು ಕೊಡ್ತೇವೆ. ನಾವು ರಾಹುಲ್ ಗಾಂಧಿ ಅವರು ಹೇಳಿದಂತಹ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿಯ ತೆರೆಯುವ ಕಾನ್ಸೆಪ್ಟೇ ಈ ದೇಶದ ಪರಿಕಲ್ಪನೆಯಾಗುತ್ತದೆ ಮುಂದಿನ ದಿನಗಳಲ್ಲಿ. ಅದುವೇ congress ಇನ ಚಳುವಳಿಯಾಗಿತ್ತು, ಆಗುತ್ತದೆ. ಆ ಕಾಲನ್ನು ನಮ್ಮ ಕಾರ್ಯಕರ್ತರಿಗೆ ಕೊಟ್ಟ ಹಾಗೆ ಬಿ ಜೆ ಪಿಯ ಯುವ ಕಾರ್ಯಕರ್ತರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ನಿಮ್ಮ ಲೀಡರ್ಗಳು ಪ್ರವೋಕ್ ಮಾಡ್ತಾರೆ ಅಂತ ನೀವು ಏನೇನೋ ಮಾಡಲಿಕ್ಕೆ ಹೋಗಬೇಡಿ. ಯಾವ ಲೀಡರ್ಗಳು ಯಾರ ಸಹಾಯಕ್ಕೂ ಬರುವುದಿಲ್ಲ. ದಯವಿಟ್ಟು ರಾಜಕೀಯವನ್ನು ರಾಜಕೀಯವಾಗಿ ಮಾಡಿ. ಈಗ ನಮ್ಮಲ್ಲಿ ನಾವು ಕಲ್ಲೊಡೆದ್ರು ನಮ್ಮ ಇದರಲ್ಲಿ, ನಾವು ಮರುದಿವಸ ಹೇಳಿತ್ತು ಸಾರಿ ಅಂತ ಹೇಳಿತ್ತು, ಕ್ಷಮಿಸಿ ಅಂತ ಹೇಳಿತ್ತು. ನಮ್ಮ ಟಿ ವಿಯಲ್ಲಿ ಹೋದಂಥ ಲೋಕಲ್ ಟಿ ವಿಗಳಿಗೆ ಹೋದ ವಕ್ತಾರರು ಕೂಡ ಕೈ ಮುಗಿದು ಸಾರಿ ಅಂತ ಹೇಳಿದರು, ಆಗಬಾರ್ದಿತ್ತು ಅದು ಅಂತ. ಅದನ್ನೂ ಹೇಳುವುದಿಲ್ಲ ಇವರು. ಅಂದರೆ ಇವರ ಪೊಲಿಟಿಕಲ್ the inside conflict ಅದರದ ರಿಫ್ಲೆಕ್ಷನ್ ಇದು, ದ ಏನು ಇವರ ಬಿಹೇವಿಯರ್, it's A reflection ಇದು. ಬೋತ್ ಎಮ್ ಎಲ್ ಎಸ್ ಇಲ್ಲ, ನೀವು ಜಸ್ಟ್ ಇಮೇಜ್ ಮಾಡಿ, ಬೇರೆ ಯಾವ ಎಮ್ ಎಲ್ ಎಗಳಿಗೂ ಏನು ಸಮಸ್ಯೆ ಇಲ್ಲ, ಇವರಿಬ್ಬರದ್ದು ಇಡೀ ದಿನ ಇದ್ದೀವಿ. ಪಾಕಿಸ್ತಾನ ಅಲ್ಲಿ mini Pakistan is it's a sense, have any sense? ಉಳ್ಳಾಳದ ಪಾಕಿಸ್ತಾನ ಹೇಳೋದು, ಇಲ್ಲಿ ಪಾಕಿಸ್ತಾನ ಹೇಳೋದು. ಹಾಗಿದ್ರೆ ನಾನೊಂದು ಕೇಳ್ತೇನೆ, ನೀವು ಏನು ಮಾಡಿದ್ದೀರಿ ಶಾಸಕರಾಗಿ? ಎಂ ಪಿ ಅವರು ಇದ್ದಾರೆ ಲೋಕಸಭೆಯಲ್ಲಿ, ಎಂ ಪಿ ಅವರು ಈ ಬಗ್ಗೆ ಏನಾದ್ರು ಮಾತಾಡಿದಾರಾ ಅಲ್ಲಿ ಮಿನಿ ಪಾಕಿಸ್ತಾನ ಆಗಿದೆ ಅಂತ? ನಾನು I I request government of Karnataka home department, of course legally ಅಲ್ಲ ಇದು, ಬಟ್ ಅವರಿಗೊಂದು ನೋಟಿಸ್ ಕೊಡೋದು ಒಳ್ಳೆಯದು. ಏನಂದರೆ ಪಾಕಿಸ್ತಾನ ಅಂತ ಹೇಳ್ತಾ ಇದ್ದೀರಲ್ಲ, ಅಲ್ಲಿ ಏನಾಗಿದೆಯಪ್ಪ, ಯಾರು ಬಂದಿದ್ದಾರೆ ಪಾಕಿಸ್ತಾನದಿಂದ, ಒಂದು ಸ್ವಲ್ಪ ವಿವರಣೆ ಕೊಡಿ ಅಂತ ಇವರಿಗೆ ಗೃಹ ಇಲಾಖೆ ಕೇಳಬೇಕು, ಸೆಂಟ್ರಲ್ ಗೌರ್ಮೆಂಟ್ನವರು ಮೇನ್ ಕೇಳಬೇಕು. ಇದು ಎಲ್ಲರಿಗೂ ಇನ್ಸಲ್ಟ್ ಅಲ್ವಾ ಪದೇ ಪದೇ ಹೇಳೋದು? ಒಮ್ಮೆ ಕಡೆ ಹೇಳ್ತೀರಿ ರಾ ಏನಾಗಿದೆ ಅಂದರೆ ಭರತ್ ಶೆಟ್ಟರಿಗೆ B J P B J ಪಿಗೆ ಬ್ಯಾರಿಗಳು ಜೈ ಹೇಳಿದರೆ ಅವರು ಭಾರತೀಯರು, ಮುಸ್ಲಿಮರು. congress ಗೆ ಜೈ ಹೇಳಿದರೆ I Beary, Prabhakar ಭಟ್ರ ಸ್ಟೈಲ್, ರಾಷ್ಟ್ರದ್ರೋಹಿ. ಈ ಇಲ್ಲಿ ಅಲ್ಪಸಂಖ್ಯಾತ ಘಟಕ ಉಂಟಲ್ಲ ನಿಮ್ಮದು, ಬಿ ಜೆ ಪಿದು, ಆರ್ ಎಸ್ ಎಸ್ನಲ್ಲಿ ಮುಸ್ಲಿಂ ವೇದಿಕೆ ಉಂಟಲ್ಲ, ಅಲ್ಲಿ ಮುಸ್ಲಿಮರು ಇಟ್ಕೊಂಡಿದ್ದೀರಲ್ಲ, ಬೆರಳೆಣಿಕೆ ಎಷ್ಟಿದ್ದಾರೆ? ನೀವು ಹೇಗೆ ನೀವು ಮಾತಾಡೋದು? ಯಾರನ್ನು ಮಾತಾಡೋದು? ಅವರೊಟ್ಟಿಗೆ ಹೋದರೆ ಪಾಸ್, ಅವರೊಟ್ಟಿಗೆ ಇಲ್ಲ ಅಂದರೆ ಅದು ಊರೇ ಪಾಕಿಸ್ತಾನ. ಆ ಅಯೋಧ್ಯೆಯೇ ಅವರಿಗೆ ಓಟ್ ಕೊಡಲಿಲ್ಲ ಅಂತೇಳಿ ಅಯೋಧ್ಯೆಯ ಇಡೀ ನಗರವೇ ಹಿಂದೂ ವಿರೋಧಿ, ಅಯೋಧ್ಯೆಯ ನಗರದ ಯಾವ ಹಿಂದೂ ಅಂಗಡಿಗಳಿಗೂ ಹೋಗಬೇಡಿ ಅಂತ ಇಡೀ ಫೇಸ್ಬುಕ್ ತುಂಬ ಹಾಕ್ತೀರಿ. ರಾಮ ಆ ದೇಗುಲ ಕಟ್ಟಿದ ಅವನನ್ನು ಗುಡಿಸಲಿನಿಂದ ತಂದು ನಾವು ಮಂದಿರ ಕಟ್ಟಿದ್ದು, ಅವನಿಗೆ ಗುಡಿಸಲೇ ಬೆಸ್ಟ್ ಇತ್ತು ಅಂತೇಳಿ ಸ್ಟಾರ್ಟ್ ಮಾಡ್ತೀರಿ. ಅವ ನಮ್ಮ ದೇವರೇ ಅಲ್ಲ ಅಂತ ಬರೀತೀರಿ. ಅದಕ್ಕೋಸ್ಕರ ಅಗೇನ್ I ಹೇಳ್ ರಿಪೀಟ್ ರಿಪೀಟೆಡ್ಲಿ ನಾವು ಹೇಳ್ತಾ ಇರೋದು, ಬಿ ಜೆ ಪಿಯವರು ಯಾರಾದರೂ ದಯವಿಟ್ಟು ಹಿರಿಯರು ಕಾಮತ್ರವರಿಗೆ ಮತ್ತು ಭರತ್ ಶೆಟ್ಟರಿಗೆ ಅಡ್ವೈಸ್ ಮಾಡಬೇಕು. ಈ ಹೊಯ್ಗೆ ವಿಷಯದಲ್ಲಿ ನಿಮ್ಮ ಮೇಲೆ ನಿಮ್ಮ ಪ ಆಪ್ತರೆಷ್ಟಿದ್ದಾರೆ, ನಾನು ಯಾರ ಹೆಸರು ಹೇಳಿಲ್ಲ. ಈ ಮೊದಲು ಹೇಳಿದ ಪ್ರಕರಣಗಳದ್ದನ್ನೆಲ್ಲ ಅವ್ರು ಹೇಳಬೇಕು. ಬಜಪೆಯಲ್ಲಿ ಯಾರ ಮೇಲೆ ಕೇಸಾಗಿದೆ, ಮರವೂರಿನಲ್ಲಿ ಯಾರ ಮೇಲೆ ಕೇಸಾಗಿದೆ, ಐವತ್ತು ಕೋಟಿ ಹಗರಣದಲ್ಲಿ ಅಂದರೆ ಹಸಿರು ಪೀಠ ದೂರು ಕೊಟ್ಟಾಗ ಅದು ಯಾರಿಗೆ ಅಗ್ರಿಮೆಂಟ್ ಆದದ್ದು. ಒಂದೇ ಎಸ್ ಸಿ ಜೆಡ್ಡಲ್ಲಿ ಅನೇಕ ಇಂಡಸ್ಟ್ರಿಗಳು ಖಾಲಿಯಾಗಿ ಖಾಲಿ ಮಾಡಿ ಹೋಗಿದ್ದಾರೆ, ಅಲ್ಲಿ ಖಾಲಿ ಜಾಗ ಇದೆ. ಸರ್ಕಾರ ಕಷ್ಟಪಟ್ಟು ಪಾಪ ಬಡವರು ಜನಗಳೆಲ್ಲ ಅಭಿವೃದ್ಧಿಗೆ ಅಂತ ಎಸ್ ಸಿ ಜೆಡ್ಡಲ್ಲಿ ಜಾಗ ಕೊಟ್ಟಿದ್ದಾರಲ್ಲ, ಅನೇಕ ಇಂಡಸ್ಟ್ರಿಗಳಲ್ಲಿ ಇಲ್ಲ ಈಗ. ಆ ಜಾಗದಲ್ಲಿ ಏನಾದರೂ ನೀವು ಇಂಡಸ್ಟ್ರಿ ಮಾಡಲಿಕ್ಕೆ ನಿಮ್ಗೆ ಯೋಚನೆ ಇಲ್ವಾ? ನೀವೇನಾದರೂ ಅದ್ರ ಬಗ್ಗೆ ಒಂದು ಜಿಲ್ಲೆಯಲ್ಲಿ ಸಂವಾದ ಮಾಡ್ತಾ ಇದ್ದೀರಾ? ಮಾಡಿದ್ದೀರಾ ಒಂದು ಸಂವಾದ? ಬೇಸಿಕಲಿ ಯಾರು ನಮ್ಮ ಕಾಮತ್ ಸಾಹೇಬರು ಮತ್ತು ಭರತ್ ಶೆಟ್ಟಿ ಅವರು ಒಂದು ಸಂವಾದ ಕಾರ್ಯಕ್ರಮ ಅಭಿವೃದ್ಧಿಗೋಸ್ಕರ ನೀವು ಮಾಡಿದ್ದುಂಟಾ? ಈ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳ ಇದು ಸಾರಿ ನಿರುದ್ಯೋಗಿಗಳಿಗೆ ಏನಾಗಬೇಕು, ಕೆಲಸ ಹೇಗೆ ಉತ್ಪಾದನೆ ಮಾಡಬೇಕು, ಒಂದು ಸಂವಾದವನ್ನು ನೀವು ಮಾಡುವುದಿಲ್ಲ, ಮಾಡುವವರಿಗೆ ಬಿಡುವುದಿಲ್ಲ. ನಾವು ಮಾತಾಡ್ತೇವೆ ಹೇಳುವಾಗ ನಿಮ್ಮದು ಸ್ಟಾರ್ಟ್, ಅದೇ ರಿಪೀಟೆಡ್ ವರ್ಡ್, ಮಿನಿ ಪಾಕಿಸ್ತಾನ, ಬಿಹಾರಿ, ಪರ್ಬು ಸ್ಟಾರ್ಟ್, ಅಲ್ಲಿಗೆ ಎಲ್ಲ ಡೈವರ್ಟ್. ಸೊ ನಾವು ಈಗ ಸ್ಟಾರ್ಟ್ ಮಾಡಿದ್ದೇವೆ, ಭರತ್ ಶೆಟ್ಟಿ ಅವರು ಕಂಟಿನ್ಯೂ ಮಾಡಬೇಕು. I request Bharath Shetty and Vedavyasa Kamath, ಅಭಿವೃದ್ಧಿಯ ವಿಷಯದ ಬಗ್ಗೆ ನೀವು ಕಂಟಿನ್ಯೂ ಮಾಡಿ. ನಾವೀಗ ಇದನ್ನು ಸ್ಟಾರ್ಟ್ ಮಾಡಿದ್ದೇವೆ, that's a challenge. ಮತ್ತು ಆ ಮಿನಿ ಪಾಕಿಸ್ತಾನ ಹೇಳಿದ ವಿಷಯದಲ್ಲಿ Bharath Shetty should have an ask an apology of the country.
ಅದೊಂದು ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ರು ಇರುವಂಥ ಸೌಹಾರ್ದತೆಯುಳ್ಳ ಊರದು. ನೀವು ಇಲ್ಲ, ನೀವು ಇನ್ಫಾರ್ಮೇಷನ್ ಕೊಡಬೇಕು ಪೊಲೀಸಿಗೆ ಅದು ಹೇಗೆ ಪಾಕಿಸ್ತಾನ ಆಗಿದೆ ಅಂತ. Otherwise you are insulting your own prime minister and the home minister. ಅವ್ರು ಏನು ಮಾಡ್ತಾ ಇದ್ದಾರೆ ಆಗಿದ್ರೆ ಇದು ಮಿನಿ ಪಾಕಿಸ್ತಾನ ಆಗಿದೆ ಅಂತಂದರೆ ನೀವು ಅಪಲೈಸ್ ಮಾಡಿ ಮತ್ತು ಅಭಿವೃದ್ಧಿಯ ಕಾರ್ಯಕ್ರಮಕ್ಕೆ ಬನ್ನಿ. ಭರತ್ ಶೆಟ್ರೆ, ಎಸ್ ಸಿ ಜೆಡ್ಡಲ್ಲಿ ಏನು ಮಾಡ್ತೀರಿ, ಏನು ಮಾಡೋಣ? ನಮ್ಮದು ರಾಜ್ಯ ಸರ್ಕಾರ ಉಂಟು, ನಾನು ಬರ್ತೇನೆ. ಕೇಂದ್ರ ಸರ್ಕಾರ ನಿಮ್ಮದುಂಟು, ಬರಲಿ ಎಂ ಪಿ ಅವರು, ಸಂವಾದ ಮಾಡುವ. ಇಂಡಸ್ಟ್ರಿಯಲಿಸ್ಟ್ ಒಟ್ಟಿಗೆ ಸಂವಾದ ಮಾಡಿ, ಚೇಂಬರ್ ಆಫ್ ಕಾಮರ್ಸ್ನವರೊಟ್ಟಿಗೆ ಸನ್ಮಾನ ಇದು ಸಂವಾದ ಮಾಡುವ. ಈ ಜಿಲ್ಲೆಗೆ ಏನಾಗಬೇಕು, ಎಷ್ಟು ನಿರುದ್ಯೋಗ ಇದೆ, ಎಷ್ಟು ನಿರುದ್ಯೋಗ ಇತ್ತು, ಇದೆ, ಇನ್ನು ಆಗಬೇಕು, ಚರ್ಚೆ ಮಾಡುವ. ಇಲ್ಲಿಯ ರೋಡ್ಗಳ ಬಗ್ಗೆ ಚರ್ಚೆ ಮಾಡುವ. ಈಗ ಅಲ್ಲಿ ಏನು ನಂತೂರಲ್ಲಿ ಇದು ಎಂಥದ್ದು ಫ್ಲೈಓವರ್, ಅದು ಇನ್ನು ಮತ್ತೆ ಆಮೇಲೆ ಬಾಯ್ ಬಾಯ್ ಪಡ್ಕೊಳ್ಳೋದು ಬೇಡ. I request, humbly request the media people also, ದಯವಿಟ್ಟು ಅದನ್ನ ಈಗ ಎಂತ ಅಂತ ಈಗಲೇ ನೋಡಿಯಪ್ಪ ಸ್ವಲ್ಪ, ಮತ್ತೆ ಇನ್ನು ಹತ್ತು ವರ್ಷ ಆಗೋದು ಬೇಡ ಅದು, ಮತ್ತೆ ಯಾರೋ ಆಚೆ ಈಚೆ ಓಡಾಡಲಿಕ್ಕೂ ಇಲ್ಲ ಅಂತ ಆದಿತ್ತು. ಡಿಸ್ಕಸ್ ಮಾಡುವ. ಮತ್ತು ಐವನ್ ಡಿಸೋಜರ್ ಅವರ ವಿರುದ್ಧ ಪ್ರತಿಭಟನೆ ಮಾಡುವ ಸ್ವಾತಂತ್ರ್ಯ ಹಕ್ಕು ಅವರಿಗಿದೆ, ನಾವು ಅದನ್ನು ತಡೆಯುವುದಿಲ್ಲ. congress ಸಾಧ್ಯವಾದಷ್ಟರ ಮಟ್ಟಿಗೆ ಶಾಂತಿ ಸಹನೆಯಿಂದ ವರ್ತಿಸಲಿಕ್ಕೆ ನಮಗೆ ಮಾರ್ಗದರ್ಶನವೂ ಇದೆ, ಜನರ ಅಭಿಪ್ರಾಯವೂ ಇದೆ. ನಾವು ಅದಕ್ಕೆ ಗೌರವ ಕೊಡ್ತೇವೆ, ನಾವು ಶಾಂತಿ ಮತ್ತು ಸಹನೆಯಿಂದ ವರ್ತಿಸ್ತೇವೆ.